Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸಹಕಾರ ಸಂಘಗಳು ಅಭಿವೃದ್ಧಿ ಹೊಂದಬೇಕಾದರೆ ಸಂಘದ ನಿರ್ದೇಶಕರು ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸಬೇಕು ಹಾಗೂ ಸಂಘದ ಷೇರುದಾರರೇ ಆಧಾರ ಸ್ತಂಭವಾಗಿರುತ್ತಾರೆ. ಏಕೆಂದರೆ ಹಣಕಾಸಿನ ವಹಿವಾಟು ಕೊಟ್ಟು ತೆಗೆದುಕೊಳ್ಳುವುದು ನಿಮ್ಮೆಲ್ಲರ ಸಹಕಾರದಿಂದ. ನಾಗಮಂಗಲ ತಾಲೂಕು ರಾಜ್ಯ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘವು ಉನ್ನತ ಮಟ್ಟದಲ್ಲಿ ನಡೆಯುತ್ತಿದ್ದು, ಎಲ್ಲರ ಸಹಕಾರ ಇದೇ ರೀತಿ ಇರಲಿ ಎಂದು ಧನ್ಯವಾದಗಳನ್ನು ತಿಳಿಸಿದರು.
ಸಹಕಾರ ಪತ್ತಿನ ಸಹಕಾರಗಳ ಸಂಘಗಳನ್ನ ಉದ್ಭವನೆ ಉದ್ಭವ ಮಾಡೋದು ಭಾರಿ ಸುಲಭ, ಆದರೆ ನಡ್ಸ್ಕೊಂಡು ಹೋಗೋದು ತುಂಬಾ ಕಷ್ಟ. ಯಾಕೆಂದ್ರೆ ಒಂದೊಂದು ಸಮಸ್ಯೆಗಳು, ಒಂದೊಂದು ವೈವಿಧ್ಯವಾದಂಥ ವ್ಯಕ್ತಿತ್ವಗಳು ಇರ್ತಕ್ಕಂಥ ನಿರ್ದೇಶಕರುಗಳು ನಮ್ಮ ಜೊತೆಗೂಡಿ ಒಂದು ಯಶಸ್ವಿಗೆ ಕಾರಣಕರ್ತೆಯಾಗಿ ದುಡಿಬೇಕಾದಂಥ ಸನ್ನಿವೇಶ ಬರುತ್ತೆ. ಆದರೆ ಕೆಲವು ಸಂದರ್ಭದಲ್ಲಿ ರಾಜಕೀಯ ಒತ್ತಡ ಇರ್ಬೋದು, ಇನ್ನೊಂದು ಒತ್ತಡಗಳಿಗೆ ನೆಲಕಚ್ಚಿರೋ ಉದಾಹರಣೆಗಳು ನಾವು ನೋಡ್ತಾ ಬಂದಿದ್ದೀವಿ. ಸನ್ಮಾನ್ಯ ಮಿತ್ರರೇ, ಈ ಒಂದು ಸಂಘ ಸದೃಢವಾಗಿ ಬೆಳಿಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು, ನಿಮ್ಮೆಲ್ಲ ಒಂದು ಸಹಾಯ ಬೇಕು. ನಮ್ಮಲ್ಲಿ ಸಹಕಾರ ಸಂಘಗಳಲ್ಲಿ ಯಾರ್ಯಾರು ಹಣ ಇಟ್ಟಿದಾರೋ ಅವ್ರದ್ದೆಲ್ಲ ಒಂದು ಏಳಿಗೆ ಸಾಧಿಸಿ ಅಂತ ಒಂದು ಒಂದು ಸಹಕಾರ ಮನೋಭಾವದ ಒಂದು ಸುತ್ತೋಲೆ ಇದೆ. ಆದ್ರೆ ನಮ್ಮಲ್ಲಿ ಯಾರು ಫಿಕ್ಸೆಡ್ ಇಡೋರಿಲ್ಲ, ಎಲ್ಲ ತಗೊಳ್ಳೋದೇ ಜಾಸ್ತಿ. ಹಾಗಾಗಿ ನೀವು ಸಾಲ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಸಾಲ ತಗೊಳ್ಬಾರ್ದು, ಆದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ತಗೋಬೇಕಾಗುತ್ತದೆ. ಹಾಗೆ ಮರುಪಾವತಿನೂ ಸಹ ಆಗ್ಬೇಕಾಗುತ್ತೆ. ಉದಾಹರಣೆ, ನಮ್ಮ ಸರ್ಕಾರಿ ನೌಕರ ಪತ್ತಿನ ಸಹಕಾರ ಸಂಘದಲ್ಲಿ ಅನೇಕರು ಲೋನ್ ತಗೊಂಡಿದ್ದಾರೆ. ಆದ್ರೆ ಲೋನ್ ಸಕಾಲದಲ್ಲಿ ಕಟ್ಟಬೇಕು ಅನ್ನೋ ಮನೋಭಾವಗಳು ಕಡಿಮೆ ಇದೆ.
ನಾಗಮಂಗಲ ಪಟ್ಟಣದ ಶಿಕ್ಷಕರ ಗುರುಭವನದಲ್ಲಿ ನಡೆದ ನಾಗಮಂಗಲ ತಾಲೂಕು ರಾಜ್ಯ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಏರ್ಪಾಡು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಹಾಸಭೆಯ ನಡವಳಿ, ಆಡಿಟ್ ವರದಿ, ಅಂದಾಜು ವೆಚ್ಚ, ಲಾಭ ನಷ್ಟವನ್ನು ಸದಸ್ಯರಿಗೆ ತಿಳಿಸಲಾಯಿತು.
ವರ್ಷಗಳಿಂದ ತಾಲೂಕಿನ ಸರ್ಕಾರಿ ನೌಕರರಿಗೆ ಅವರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಗರಿಷ್ಠ ಎರಡು ಲಕ್ಷದವರೆಗೂ ಸಾಲ ಸೌಲಭ್ಯವನ್ನು ನೀಡುತ್ತಾ ಬಂದಿದ್ದು, ಸಾಲ ಹಂಚಿಕೆ ಮತ್ತು ವಸೂಲಾತಿಯಲ್ಲಿ ಗಮನಾರ್ಹ ಸಾಧನೆ ಮಾಡುತ್ತಾ ಬರುತ್ತಿರುವುದು ಸರಿಯಷ್ಟೇ. ಪ್ರಗತಿಯನ್ನು ತಮ್ಮ ಮುಂದೆ ಮಂಡಿಸಲು ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಇಚ್ಛಿಸುತ್ತಾರೆ. ಆದ ಕಾರಣ ಹಾಲಿ ಸಂಘದಲ್ಲಿ ನಾಲ್ಕು ನೂರ ತೊಂಬತ್ತೊಂದು ಜನ ಸರ್ಕಾರಿ ನೌಕರರು ಸದಸ್ಯತ್ವ ಪಡೆದಿದ್ದು, ಷೇರುಧನವಾಗಿ ಸಾವಿರದ ನೂರ ಅರವತ್ತು ರೂಗಳು ಸಂಘಕ್ಕೆ ಸಂದಾಯವಾಗಿರುತ್ತದೆ. ಒಬ್ಬರಿಗೆ ಸಾವಿರದ ನೂರ ಅರವತ್ತು ರೂಪಾಯಿನಂತೆ. ನಮ್ಮ ಸಂಘವು ಮಂಡ್ಯ ಜಿಲ್ಲಾ ಸಹಕಾರಿ ಕೇಂದ್ರ ಬ್ಯಾಂಕಿನಲ್ಲಿ ಸಂಘವು ಹತ್ತು ಸಾವಿರ ರೂಗಳನ್ನು ಷೇರುಧನವಾಗಿ ಪಾವತಿಸಿ ಸದಸ್ಯತ್ವವನ್ನು ಪಡೆದಿರುತ್ತೇವೆ.
ನಮ್ಮ ಸಂಘವು ಷೇರುಧನದಲ್ಲಿ ಒಟ್ಟು ಮೂವತ್ತೆರಡು ಜನ ರಾಜ್ಯ ಸರ್ಕಾರಿ ನೌಕರರ ಸದಸ್ಯರಿಗೆ ಒಂಬತ್ತು ಲಕ್ಷ ರೂಗಳನ್ನು ವೇತನಾಧಾರಿತ ಸಾಲವಾಗಿ ನೀಡಲಾಗಿದೆ ಮತ್ತು ಏಳು ಲಕ್ಷದ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೇಳು ರೂಗಳನ್ನು.
ಕಾರ್ಯಕ್ರಮದಲ್ಲಿ ನಾಗಮಂಗಲ ತಾಲೂಕಿನ ವಿವಿಧ ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ ನೌಕರರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೋಪಾಲ್, ಸೋಮಶೇಖರ್, ಪ್ರೇಮ, ಪುಟ್ಟಸ್ವಾಮಿ, ಮಂಜುನಾಥ್, ಮಧುಸೂದನ್, ರಾಮಲಿಂಗಯ್ಯ, ಲಕ್ಷ್ಮಣ, ಚಿಕ್ಕಸ್ವಾಮಿ, ಅನಂತಲಕ್ಷ್ಮಿ, ಸ್ವಾಮಿ, ಪ್ರಮೀಳಾ ಸೇರಿದಂತೆ ತಾಲೂಕಿನ ವ್ಯಾಪ್ತಿಯ ಸರ್ಕಾರಿ ನೌಕರರು ಭಾಗವಹಿಸಿದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.